ಜಯನಗರ ವಿಧಾನಸಭಾ ಕ್ಷೇತ್ರ ರಾಗಿಗುಡ್ಡ ವಿವೇಕಾನಂದ ವಸತಿ ಸಂಕೀರ್ಣ ಸ್ಲಂ ಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ ಅಂಗವಾಗಿ ಸಂಸದ ತೇಜಸ್ವಿ ಸೂರ್ಯ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಜಯನಗರದ ಶಾಸಕರಾದ ಸಿ ಕೆ ರಾಮಮೂರ್ತಿ ಅವರು, ವಿದುಷಿ ಸ್ಕಂದ ಶಿವಪ್ರಸಾದ್ ರವರು ಪೊಂಗಲ್ ತಯಾರಿಕೆ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದರು.
ಮೀಡಿಯಾದ ಎಲ್ಲ ಮಿತ್ರರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ತಮ್ಮ ಮೂಲಕ ರಾಜ್ಯದ ಪ್ರತಿ ನಾಗರಿಕರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ನಾನು ಜಯನಗರಕ್ಕೆ ಬಂದಿದ್ದೆ. ನಮ್ಮ ಶಾಸಕರು, ನನ್ನ ಮಿತ್ರರು ಆಗಿರ್ತಕ್ಕಂಥ ರಾಮಮೂರ್ತಿಯವರು ಮತ್ತು ಅವರ ಮಿತ್ರರೆಲ್ಲ ಸೇರಿ ಷಣ್ಮುಗ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಮೊದಲು ಇದನ್ನ ಸ್ಲಮ್ ಅಂತ ಪರಿಗಣಿಸಲಾಗಿತ್ತು. ಈಗ ಇದು ಸ್ಲಮ್ಮೇ ಅಲ್ಲ. ಆ ಮಟ್ಟಕ್ಕೆ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಳ ಸಮುದಾಯಗಳನ್ನ ಮೇಲೆತ್ತುವ ಕಾರ್ಯವನ್ನ ಮಾಡಬೇಕು ಅಂತೇಳಿ ಶ್ರಮಪಟ್ಟಿದ್ರು, ಅದಕ್ಕೆ ಪೂರಕವಾಗಿ ನಮ್ಮ ಸರ್ಕಾರ ಇರುವಾಗ ಇಲ್ಲಿಯ ಎಲ್ಲಾ ಸ್ಲಮ್ಗಳನ್ನು ಮೇಲ್ದರ್ಜೆಗೆ ಏರಿಸಿ ಇವಾಗ ಬಹಳ ಸುಂದರವಾದ ಒಂದು ನಗರವನ್ನಾಗಿ ಮಾಡಿದೆ. ಇದಕ್ಕೆ ರಾಮಮೂರ್ತಿಯವರ ಕೊಡುಗೆಯೂ ಕೂಡ ಬಹಳ. ಆ ಕಾರಣದಿಂದ ನಮ್ಮ ಷಣ್ಮುಗಮ್ಮ ಅವರು ಅವರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳು ಸೇರಿ ಒಂದು ಸಾವಿರ ಮನೆಯಲ್ಲಿ ಇವತ್ತು ಸಾಮಾನ್ಯವಾಗಿ ನಾವು ಸಂಕ್ರಾಂತಿ ಅಂತೇವೆ, ಈ ತಮಿಳು ಭಾಷಿಕರು ಅದನ್ನ ಪೊಂಗಲ್ ಅಂತ. ಹಾಗಾಗಿ ಪ್ರತಿ ಮನೆಯಲ್ಲೂ ಇವತ್ತು ಪೊಂಗಲ್, ಸುಮಾರು ಸಾವಿರ ಮನೆಗಳಲ್ಲೂ ಕೂಡ ಇವತ್ತು ಪೊಂಗಲ್ ಇದನ್ನ ಬೇಯಿಸಿ ಅದನ್ನ ಇದು ಪೊಂಗಲ್ ಅನ್ನು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ಬಹಳ ಸಂತೋಷ ಆಗುತ್ತೆ. ಇಂಥ ಈ ಪರಿಶಿಷ್ಟ ಜಾತಿ ವರ್ಗಗಳು, ತಳ ಸಮುದಾಯಗಳು ಇರ್ತಕ್ಕಂಥ ಪ್ರದೇಶಕ್ಕೆ ನನ್ನನ್ನು ಬರಬೇಕು ಅಂತ ಅವರು ಬರಮಾಡಿಕೊಂಡಾಗ ನನಗೆ ಬಹಳ ಸಂತೋಷದಿಂದ ಬಂದಿದ್ದೇನೆ. ಇವರೆಲ್ಲರ ಜೊತೆಯಲ್ಲಿ ಬೆರೀತಕ್ಕಂಥದ್ದು, ನಾವು ಆ ಪೊಂಗಲ್ ಸಂಭ್ರಮಾಚರಣೆಯನ್ನ ಅವರ ಜೊತೆಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ನಾನು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದೇನೆ. ಸಕಲರು ಕೂಡ ಇದರಲ್ಲಿ ಪಾಲ್ಗೊಳ್ತಕ್ಕಂಥ
ವಸತಿ ಸಂಕೀರ್ಣದಲ್ಲಿ ನಮ್ಮ
ಪೊಂಗಲ್ ಅಂತ ಹೇಳ್ಬೇಕು ನಾವು.
ಬಿಜೆಪಿಯ ಎಲ್ಲ ಮುಖಂಡರು, ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ಮತ್ತೆ ಛಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ಚಂದ್ರಶೇಖರ್ ರಾಜರವರು ಇದ್ದಾರೆ, ನಮ್ಮ ಷಣ್ಮುಗವರ ಒಂದು ನೇತೃತ್ವದಲ್ಲಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ.
ಅದಕ್ಕೆ
ಅಂದ್ರೆ ಈ ಒಂದು ಬಡಾವಣೆ ಏನಿತ್ತು, ಸನ್ಮಾನ್ಯ ವಿ ಎನ್ ವಿಜಯಕುಮಾರ್ ಇರ್ಬೇಕಾದ್ರೆ, ನಮ್ಮ ಸರ್ಕಾರ ಇರ್ಬೇಕಾದ್ರೆ ಸಾವಿರದ ಮುನ್ನೂರು ಮನೆಗಳನ್ನ ಕೂಡ ಕಟ್ಟಿದ್ವಿ ನಾವು. ಅದಾದ್ಮೇಲೆ ಆ ಶಾಸಕರಾದ್ಮೇಲೆ ಏಳು ಕೋಟಿ ರೂಪಾಯಿ ಮತ್ತೆ ತಗೊಂಡ್ಬಂದು ಮತ್ತೆ ಅದು ಡೆವಲಪ್ಮೆಂಟ್ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆ ಒಂದು ಒಂದು ಬಹಳ ಸಂತೋಷದಲ್ಲಿ ಇವತ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು, ಎಲ್ಲ ತಮಿಳರಂತಲ್ಲ, ತಮಿಳುಗಳು ಕನ್ನಡಿಗರು ಎಲ್ಲ ಸೇರ್ಕೊಂಡು ಸಂಕ್ರಾಂತಿಯನ್ನ ಪೊಂಗಲನ್ನ ಇವತ್ತು ಆಚರಣೆ ಮಾಡೋದಕ್ಕೆ ಒಂದು ಬಹಳ ಸಂತೋಷ. ಮತ್ತೆ ನಮ್ಮ ತೇಜಸ್ವಿ ಸೂರ್ಯರವರ ದಂಪತಿ ಸಮೇತ ಇವತ್ತು ಆಗಮಿಸಿರೋದು ಶಿವಶ್ರೀ ಅವರು ಕೂಡ ಬಂದಿದ್ದಾರೆ. ಅದು ಕೂಡ ಬಹಳ ನಮಗೆ ಸಂತೋಷ ಆಗ್ತದೆ. ಆ ದೃಷ್ಟಿಯಿಂದ ಅವ್ರು ಬಂದಿದ್ದು ನಮ್ಮ ಒಂದು ಮಹಾಲಕ್ಷ್ಮಿ ಬಂದಂಗೆ. ಆ ದೃಷ್ಟಿಯಿಂದ ಇಡೀ ಒಂದು ಈ ಒಂದು ಬಡಾವಣೆ ಬಹಳ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ. ಷಣ್ಮುಗವರವರು ಇವತ್ತು ಈ ಒಳ್ಳೆ ಕಾರ್ಯಕ್ರಮವನ್ನು ಈ ಬಡಾವಣೆಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಶ್ರೀಮತಿ ಕೂಡ ಬಂದಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.